Hello, good morning. Sunday ಇವತ್ತು. ಹಾಂ, ಇನ್ನೂ ಸ್ನಾನ ಆಗಿಲ್ಲ. ಟೈಮ್ ಹತ್ತು ಗಂಟೆ. ನಾನು ಆಲ್ರೆಡಿ ಪಪ್ಪಾಯ, ಆರೆಂಜ್, ಕ್ಯಾರೆಟ್ ಮೂರನ್ನು ಮಿಕ್ಸ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡ್ದೆ, ತೋರಿಸ್ಬೇಕಿತ್ತು, ಸಾರಿ. ಈಗ ಜಾರ್ಗೆ ಹಾಕಿದ್ಮೇಲೆ ನೆನಪಾಯ್ತು ತೋರಿಸ್ಬೇಡ ಅಂತ. ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ಶುಂಠಿ, ಒಂದಷ್ಟು ಬೆಳ್ಳುಳ್ಳಿ, ಇದು ಹೈಬ್ರಿಡ್ ಬೆಳ್ಳುಳ್ಳಿನೇ, ಓಕೆ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಮೂರನ್ನು ತೊಳೆದ್ಬಿಟ್ಟು ಈಗ ಮಿಕ್ಸರ್ ಮಾಡಿ ಪೇಸ್ಟ್ ಥರ ಮಾಡಿ ಅದನ್ನು ಕ್ಯೂಬ್ಸ್ಗೆ ಹಾಕಿ ಅದನ್ನು ಫ್ರೀಸ್ ಮಾಡಿ ಇಟ್ಕೊಳ್ತೀನಿ. Because ಇದು ಯಾವುದೇ ಅಡುಗೆಗಲ್ಲ, ಅಡುಗೆಗೆ ಬೇಕಾದರೆ ಬಳಸ್ಬೋದು, ಪ್ರಾಬ್ಲಮ್ ಇಲ್ಲ. ಬಟ್ ನಮ್ಮ ಮನೇಲಿ ಮನೆಯಲ್ಲಿ ಮಜ್ಜಿಗೆ ಕುಡಿಬೇಕು ಅಂದರೆ ಅವ್ರು ಎಲ್ರಿಗೂ ಮಸಾಲ ಮಜ್ಜಿಗೆ ಇಷ್ಟ. ಅಂದರೆ ನಮ್ಮ ನನ್ನ ಮಗನಿಗೂ ನಮ್ಮ ಮನೆಯವ್ರಿಗೆಲ್ಲ, ಮಗ ಇಲ್ಲಿಲ್ಲ, ನನಗೆ ಪ್ಲೇನ್ ಮಜ್ಜಿಗೆ ಇಷ್ಟ. ದಿನಾ ಕ್ಲ್ಯಾಶ್ ಆಗ್ತಿತ್ತು ಮನೆಯಲ್ಲಿ, ನನ್ಗೆ ಬೇಡ ಮಜ್ಜಿಗೆ ಅಂತ ಅವರು, ನಾ ಹಾಕಿದ್ಮೇಲೆ ನನಗೆ ಬೇಡ ಅಂತ ನಾನು ಈ ಥರ ಮಾಡಿಕೊಂಡು ಮಜ್ಜಿಗೆನ ಕುಡಿತಾ ಕುಡಿಯೋದು ಬಿಟ್ಬಿಟ್ಟಿದ್ರು. ಇತ್ತೀಚೆಗೆ ಒಂದು ತ್ರೀ ಡೇಸಿಂದ ಮಜ್ಜಿಗೆನೇ ಕುಡ್ದಿಲ್ಲ. ಮನೆ ಪ್ರತಿದಿನ ಮಜ್ಜಿಗೆ ಬೇಕೇ ಬೇಕು, ಕುಡ್ದಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಗಿಲ್ಟ್ ಕಾನ್ಷಿಯಸ್. ಸೊ ಅದಕ್ಕೆ ಇವತ್ತು ಕ್ಯೂಬ್ಸ್ ಮಾಡಿಟ್ಬಿಟ್ರೆ ಅವ್ರೊಬ್ರಿಗೆ ಒಂದು ಗ್ಲಾಸಲ್ಲಿ ಆ ಕ್ಯೂಬ್ನ ಹಾಕಿ ಕೊಡ್ಬೋದಲ್ವಾ ಅಂದ್ಕೊಂಡು ನಾನು ಇವತ್ತು ಪೇಸ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ತೋರಿಸ್ತೀನಿ, ಮಾಡಿಟ್ಕೊಂಡ್ರೆ ಮಾತ್ರ ಸಖತ್ತಾಗಿರುತ್ತೆ. ಇನ್ನೂ ಒಂದು ಏನು ಬೆನಿಫಿಟ್ ಏನು ಗೊತ್ತಾ ಇದು, ನೀವು ಅಡುಗೆ ಏನಾದರೂ ಮಾಡುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಖಾಲಿ ಆಗಿತ್ತು ಅಂದರೆ ಇದನ್ನು ಒಂದು ಕ್ಯೂಬ್ನ ಹಾಕ್ಬಿಟ್ರೆ ಒಗ್ಗರಣೆಗೆ ಮುಗೀತು, ನಿಮ್ಮ ಅಡುಗೆಗೂ ಯೂಸ್ ಆಗುತ್ತೆ. ಹಾಗೆ ಮಜ್ಜಿಗೆಗಂತೂ ಸಖತ್ತಾಗಿರುತ್ತೆ. ನೀವು ಅನ್ಕೋತೀರ ಚಳಿಗಾಲ ಮಜ್ಜಿಗೆನ ಅಂತಂದರೆ ಮುನ್ನೂರ ಅರವತ್ತೈದು ದಿವಸನೂ ನಮಗೆ ಮೊಸರು ಮಜ್ಜಿಗೆ ಕಂಪಲ್ಸರಿ ಬೇಕೇ ಬೇಕು. ಮೊಸರು ಮಜ್ಜಿಗೆ ಇಲ್ಲದೆ ಊಟ ಇಲ್ಲ. ಊಟ ಎಲ್ಲ ಮುಗಿದ್ಮೇಲೆ ಒಂದು ತುತ್ತು ಮೊಸರನ್ನ ತಿಂದ್ರೇ ಊಟ ಕಂಪ್ಲೀಟು ಅಂತ ಅದು ನಮ್ಮ ಮನೆಯದು ಪ್ರಿನ್ಸಿಪಲ್. ಅವರೆಲ್ಲ ತಿನ್ನಲ್ಲ, ನನ್ನ ನಂದು ಅಭ್ಯಾಸ. ಮಜ್ಜಿಗೆ ಮಾತ್ರ ಎಲ್ರಿಗೂ ಬೇಕು. ಸೊ ಇವಾಗ ಪೇಸ್ಟ್ ಮಾಡಿಬಿಡ್ತೀನಿ ಇದಿಷ್ಟನ್ನು. ನಿಮಗೆ ಇನ್ಮೇಲೆ ಎಲ್ಲ ವೀಡಿಯೋಸಲ್ಲೂ ಬ್ಯಾಕ್ಗ್ರೌಂಡಲ್ಲಿ ಗೆಜ್ಜೆ ಕೇಳಿಸ್ತಾ ಇರುತ್ತೆ, because ನಮ್ಮ ಜಾನಕಿರಾಮ ಓಡಾಡ್ತಾನೇ ಇರ್ತಾನೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಕೊತ್ತಂಬರಿ ಹಾಕ್ತೀನಿ. ನಿಮಗೆ ಬ್ಲೇಡಿಗೆ ಬರೀ ಕೊತ್ತಂಬರಿ ಸಿಕ್ಕರೆ ತಿರ್ಗೋದೇ ಇಲ್ಲ, ಅದು ಸಿಕ್ಕಾಕೊಂಡ್ಬಿಡುತ್ತೆ. ಇದಿಷ್ಟು ವಾಶ್ ಮಾಡೋಕ್ಕೆ ಫಿಲ್ಟರ್ ನೀರನ್ನೇ ಬಳಸಿ, because ನೀವು ಇದನ್ನ ಮಜ್ಜಿಗೆಯಲ್ಲಿ ಹಾಕಿ ಕುಡಿಯೋದು, ಕುದಿಸಲ್ಲ. ಬೇಯೋದಾದರೆ ಓಕೆ, ಬೇಯೋ ಅಲ್ಲದೆ ಇರೋದ್ರಿಂದ ಕೊತ್ತಂಬರಿ ಸೊಪ್ಪನ್ನು ಸಹಿತ ಫಿಲ್ಟರ್ ನೀರಲ್ಲೇ ತೊಳ್ಕೊಬೇಕಾಗತ್ತೆ. ಆಲ್ಮೋಸ್ಟ್ ಫುಲ್ ಡೇ ರುಟೀನ್ ಅಂತಲೇ ಅನ್ಕೊಳ್ಳಿ. ಇವತ್ತು ಸಾಧ್ಯವಾಗಿದ್ದಷ್ಟು ಹಂಚ್ಕೋತೀನಿ ನಿಮ್ಮ ಹತ್ರ. ನೀರು ಹಾಕ್ತಾ ಇದ್ದೀನಿ, because ನಾನು ಕ್ಯೂಬ್ಸ್ ಮಾಡೋದ್ರಿಂದ ನೀರು ಹಾಕ್ತಾ ಇದ್ದೀನಿ. ಸ್ಮೂತ್ ಪೇಸ್ಟ್ ಆಗಬೇಕು, ಓಕೆ. ಅದು ಎಷ್ಟು ಸ್ಮೂತ್ ಆಗುತ್ತೋ ಅಷ್ಟು ಒಳ್ಳೆಯದು. ನಮ್ಮ ಮನೆಯವರು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಸಿಕ್ಕರು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಹೈಬ್ರಿಡ್ ಬೆಳ್ಳುಳ್ಳಿ ತರ್ತೀನಿ. ಮಾಮೂಲು ಒಗ್ಗರಣೆಗೆಲ್ಲ ಜವಾರಿದೆ ಹಾಕೋದು. ತೋರಿಸ್ತೀನಿ ನಿಮಗೆ ಎಷ್ಟು ಸ್ಮೂತ್ ಪೇಸ್ಟ್ ಆಗಿದೆ ಅಂತ. ಇದಕ್ಕೆ ನೀರು ಹಾಕಿರೋದ್ರಿಂದ ಫ್ರೀಸ್ ಮಾಡಲೇಬೇಕು, ಇಲ್ಲ ನೀವು ನಾರ್ಮಲಾಗಿ ಇಟ್ಕೋತೀನಿ ಆಚೆ ಇಡೋಕ್ಕಂತೂ ಬರೋದೇ ಇಲ್ಲ, ಫ್ರೀಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಸ್ಮೂತ್ ಪೇಸ್ಟ್ ಆದರೆ ಮಾತ್ರನೇ ನಿಮಗೆ ಮಜ್ಜಿಗೆಯಲ್ಲಿ ಹಾಕಿದಾಗ ಬಾಯಿಗೇನು ಸಿಕ್ಕಲ್ಲ. ಇಲ್ಲಾಂದ್ರೆ ತರಿ ತರಿಯಾಗಿ ಮಿಕ್ಸರ್ ಮಾಡಿಕೊಂಡ್ರೆ ಬಾಯಲ್ಲಿ ಅದೇ ಸಿಗ್ತಾ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದ್ರೆ ನೀರು ಒಂದು ಕಡೆ ಪೇಸ್ಟ್ ಒಂದು ಕಡೆ ಆ ಥರ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಯೂಬ್ಸಿಗೆ ಹಾಕೋಣ.
ಫ್ರೀಝರಲ್ಲಿ ಜಾಗ ಇಲ್ಲ, ಹಾಗಾಗಿ ನಾನು ಇದಕ್ಕೆ ಹಾಕಿ, ಚಿಕ್ಕದಲ್ವ ಇದು, ಇದಕ್ಕೆ ಹಾಕಿರ್ತೀನಿ. ದೊಡ್ಡದಾದರೆ ಚೆನ್ನಾಗಿ ಆಗ್ತಿತ್ತದು, ಬಟ್ ಜಾಗ ಇಲ್ಲ. ಸಾಕು, ಒಂದೊಂದು ಕ್ಯೂಬ್ ಒಬ್ಬೊಬ್ರಿಗೆ ಬೇಕಾದಷ್ಟು ಆಗತ್ತೆ. ಕ್ಯೂಬ್ ಅಲ್ಲ ಇದು, ಸ್ಟಾರ್. ಕ್ಯೂಂಕಿ ಸಾಸ್ ಭೀ ಕಭಿ ಬಹು ಥಿ. ಯಾರಿಗೆಲ್ಲ ನೆನಪಿದೆ, ನಾನು ಕಾಲೇಜಿಗೆ ಹೋಗಿ ಬಂದು ಕಹಾನಿ ಘರ್ ಘರ್ ಕಿ, ಕಸೌಟಿ ಜಿಂದಗಿ ಕಿ, ಆಮೇಲೆ ಕ್ಯೂಕಿ ಸಾಸ್ ಭಿ ಬ ಕಭಿ ಬಹು ಥಿ, ಈ ಸೀರಿಯಲ್ಸ್ ನೋಡ್ತಿದ್ದೆ. ಯಾರಿಗೆ ನೆನಪಿದೆ? ಸ್ಟಾರ್ ಪ್ಲಸಲ್ಲಿ ಬರ್ತಾಯಿತ್ತು. ಕೆ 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 ಏಕ್ತಾ ಕಪೂರ್ ಅವ್ರ ಸೀರಿಯಲ್ಸ್ ಅದೆಲ್ಲ ಕೆ ಇಂದ ಶುರು ಆಗೋದೆಲ್ಲ ಯಾರಿಗೆ ನೆನಪಿದೆ? ಆ ಆ್ಯಕ್ಟ್ರೆಸ್ ಎಲ್ಲ ಈಗಲೂ ಸೀರಿಯಲ್ಸ್ ಎಲ್ಲ ಮಾಡ್ತಾರೆ. ಆಮೇಲೆ ಸ್ಮೃತಿ ಇರಾನಿ ನಿಮಗೆಲ್ಲ ಗೊತ್ತು, ನಮ್ಮ ಬಿ ಜೆ ಪಿ ಮಿನಿಸ್ಟರ್ ಅವರು. ಅವರು ಕೂಡ ಸಾಸ್ ಕ್ಯೂಕಿ ಸಾಸ್ ಬಿ ಕಭಿ ಬಹುತಿ ಒಳಗೆ ಅವರೇ ಸೊಸೆ ಆಗಿದ್ದು, ಅವರೇ ಹೀರೋಯಿನ್ ಕೂಡ, ಲೀಡ್ ರೋಲ್ ಇದ್ದರು. ಆ್ಯಂಡ್ ತುಂಬ ಚೆನ್ನಾಗಿ ಅನಿಸ್ತಿತ್ತು ಅವಾಗೆಲ್ಲ ಡ್ರಾಮಾ ನೋಡಲಿಕ್ಕೆ ಚೆನ್ನಾಗಿ ಅನಿಸ್ತಿತ್ತು. ಈಗೆಲ್ಲ ಏ ಅಂತ ಅನಿಸುತ್ತೆ. ಟೋಟಲಿ ನಾನು ಸೀರಿಯಲ್ಸ್ ನೋಡಲ್ಲ. ಆವಾಗ ಕಾಲೇಜಿಂದ ಬಂದ ತಕ್ಷಣ ಅದು ಸ್ಟಾರ್ ಪ್ಲಸಲ್ಲಿ ಹಾಕ್ಕೊಂಡು ಕೂತ್ಕೊಳ್ಳೋದು. Because ಅವಾಗ ಏನಂದರೆ ಕಲರ್ಫುಲ್ಲಾಗಿ ಆ ಅವ್ರ ಏನು ಡ್ರೆಸ್ಸಸ್ಸು ಆ ಇದು ಅವ್ರು ನೋಡಲಿಕ್ಕೆ ಸ್ಟಾರ್ ಪ್ಲಸ್ ಹಾಕೊಂಡು ಕೂತ್ಕೊಳ್ತಾ ಇದ್ವಿ. ಓಕೆ, ಈಗ ಆಯಿತು, ಇದನ್ನು ಫ್ರೀಸರ್ಗೆ ಇಡ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ. ಅಲ್ಲಿ ನೀವು ನೋಡ್ಬೋದು, ನಾನು ಸ್ನಾನ ಮುಗಿಸ್ಕೊಂಡು ಬಂದು, ಅಂದರೆ ಗಿಣ್ಣ ಮಾ ಕುಕ್ಕರ್ ಕೂಗಿಸಿ ಹೋಗಿದ್ದೆ. ಗಿಣ್ಣದ ಹಾಲು ಕೊಟ್ಟಿದ್ರು ಯಾರೋ. ಕೆಲವೊಂದು ಕಡೆ ಇದಕ್ಕೆ ಕೊಬ್ಬರಿ ಎಲ್ಲ ಹಾಕ್ತಾರೆ, ನಾವೇನು ಹಾಕಲ್ಲ ಇದಕ್ಕೆ. ಬೆಲ್ಲ, ಶುಂಠಿ ಪುಡಿ, ಒಣ ಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಹಾಕ್ಬಿಟ್ಟು ಕರಗಿಸಿ ಸೋಸಿ ಇದನ್ನು ಕುಕ್ಕರ್ ಕುಗ್ಸೋದು. ಒಂದು ಎರಡು ವಿಷಲ್ ಕುಕ್ಕರ್ ಕುಗ್ಸಿದ್ರೆ ಚೆನ್ನಾಗಿದೆ. ಬಿಸಿ ಇದೆ, ತುಂಬ ತಣ್ಣಗಾದರೆ ಇದು ಚೆನ್ನಾಗಿ ತಿನ್ನಲಿಕ್ಕಿಲ್ಲ, ಚೆನ್ನಾಗಿರಲ್ಲ. ಇದು ಇವಾಗ ತಣ್ಣಗಾಗಿ ಇಟ್ಟಿದ್ದೀನಿ. ಹಾಗೆ ಶುಂಠಿ ಪೇಸ್ಟ್ ಹೇಗಾಗಿದೆ ನೋಡೋಣ. ಇಲ್ಲಿ ನೋಡ್ಬೋದು ಆಗಿದೆ, ಕ್ಯೂಬ್ಸ್ ಆಗಿದೆ. ಇದನ್ನೊಂದು ಬಾಟ್ಲಿಗೆ ಹಾಕ್ತೀನಿ. ಫ್ರೀಸರಲ್ಲಿ ಇಡೋಕ್ಕೆ ಯಾವಾಗಲೂ ಅಷ್ಟೇ ಪ್ಲಾಸ್ಟಿಕ್ ಬಳಸಿ, ಗ್ಲಾಸು ಕೆಲವೊಂದ್ಸಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ನೋಡಿ ಕ್ಯೂಬ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. Star star sorry cubes cubes ಅಂತಲೇ ಹೇಳ್ತಾ ಇದ್ದೀನಿ ನಾನು. ಸೊ ಅದು ಆಗಿದೆ, ಇದು ಆಗಿದೆ. ತೆಗೆದ್ಬಿಟ್ಟು ಇನ್ನೊಂದು ರೌಂಡು ಮಾಡೋಕ್ಕಿಡ್ತೀನಿ. ಅಲ್ಲಿ ಖಾಲಿ ಆಗ್ಬೋದು ಪೇಸ್ಟ್ ಅನ್ಕೋತೀನಿ, ಗೊತ್ತಿಲ್ಲ, ನೋಡೋಣ. ಬೆಂಡೆಕಾಯಿ ಪಲ್ಯ ಆಗಬೇಕು. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪು ಹಾಕಿ ಚಪಾತಿ ಹಿಟ್ಟು ಕಲಸಿದ್ದೀನಿ.
ಇಲ್ಲಿ ನೀವು ನೋಡ್ಬೋದು, ತುಂಬ ದಿನ ಆಗಿತ್ತು ದೋಸೆ ಹಂಚು ಪಳಗಿಸಿಲ್ಲ. ಹಾಗಾಗಿ ದೋಸೆ ಹಂಚನ್ನ ಪಳಗ್ಸೋಣ ಅಂದ್ಕೊಂಡು ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ ಬಿಸಿಗಿಟ್ಟೆ ಚೆನ್ನಾಗಿ ಅದು ಕಾದಿದೆ ಅಂದಾಗ ಇದಕ್ಕೆ ಈರುಳ್ಳಿನ ಹೆಚ್ಚಾಕ್ಬಿಟ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈಗ ಹಂಚು ರೆಡಿ ಇದೆ, ನಾವು ಇದನ್ನು ದೋಸೆ ಹಾಕಲಿಕ್ಕೆ ಬಳಸ್ಬೋದು. ಇವತ್ತು ನಾನು ನಿಮಗೆ ದಿಢೀರಂತ ದೋಸೆ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಎರಡು ಬಟ್ಲಷ್ಟು, ಎರಡು ಕಪ್ಪಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ನೆನೆಸ್ಲಿಕ್ಕೆ ಬಿಡೋಣ. ಚೆನ್ನಾಗಿ ತೊಳೆದ್ಬಿಡ್ತೀನಿ ಮೊದಲಿಗೆ. ಮಂಡಕ್ಕಿನ ತುಂಬ ಕೆಟ್ಟದಾಗಿ ಮಾಡಿರ್ತಾರೆ, ಎಷ್ಟು ಗಲೀಜು, ಟಯರು, ಅಲ್ಲಿ ರಬ್ಬರ್ ಚಪ್ಪಲ್ಗಳು ಎಲ್ಲ ಬಿದ್ದಿರ್ತದೆ. ಇದನ್ನ ಮಂಡಕ್ಕಿ ಮಾಡುವಾಗ ಸುಡ್ಲಿಕ್ಕೆ ಹಾಕಿರ್ತಾರೆ. ಸೊ ಆದಷ್ಟು ಮಂಡಕ್ಕಿನ ಚೆನ್ನಾಗಿ ಹಿಸ್ಕಿ ಹಿಸ್ಕಿ ಅದರಲ್ಲಿರೋ ಗಲೀಜಷ್ಟು ನೋಡಿ, ನೀರು ಹೆಂಗಿರುತ್ತೆ ನೋಡಿ, ಎಷ್ಟು ಕೊಳೆ ಇರುತ್ತೆ ನೀರಲ್ಲಿ. ತೊಳ್ಕೊಬೇಕು ಚೆನ್ನಾಗಿ. ತೊಳೆದು ಇದನ್ನ ಸಪ್ರೇಟಾಗಿ ತೆಗೆದು ಆ ನಂತರ ಇದನ್ನ ಸ್ವಲ್ಪ ನೀರು ಚಿಮ್ಸಿ ಇಟ್ಬಿಡೋಣ, ನೆನ್ಕೊಳ್ಳಿ. ಮಂಡಕ್ಕಿನ ಒಂದು ಬೌಲಿಗೆ ತೆಗಿತಾ ಇದ್ದೀನಿ ಇವಾಗ. ಇಲ್ಲ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ನಾನು. ಇದನ್ನ ಇವಾಗ ನೆನ್ಸಿಟ್ಬಿಡ್ತೀನಿ. ನೀರು ಹಾಕಿ ಅದು ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು. ಇಷ್ಟು ನೀರು ಹಾಕಿದ್ದೀನಿ, ಇದು ನೆನ್ಕೊಳ್ಳಿ, ಇದು ನೆನೆಯುತ್ತೆ, ಇದು ನೆನ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಲಿಕ್ಕೆ ಬಿಡಿ.
ಇಲ್ಲಿ ಮಿಕ್ಸರ್ ಜಾರ್ಗೆ ನೆನೆಸಿಟ್ಟಿರುವಂಥ ಚಿರೋಟಿ ರವೆ ಹಾಗೆ ಮಂಡಕ್ಕಿ, ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಗೋಧಿ ಹಿಟ್ಟು, ಚೂರು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿರೋ ತೋರಿಸಿದ್ದೀನ ಇಲ್ವೋ ಗೊತ್ತಿಲ್ಲ ನನಗೆ. ಹಾಕಿ ಚೆನ್ನಾಗಿ ಮಿಕ್ಸರ್ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಇದಕ್ಕೆ ಮೊಸರು ಕೂಡ ಈಗಲೇ ಆ್ಯಡ್ ಮಾಡ್ಕೊಂಡು ಮಿಕ್ಸರ್ ಮಾಡಿದ್ರೆ ಒಳ್ಳೆಯದು. ನಾನು ಮೊಸರನ್ನ ಆಮೇಲೆ ಹಾಕಿದ್ದೀನಿ. ಎರಡು ಥರನೂ ಮಾಡ್ಬೋದು ನೀವು. ನೋಡಿ, ಒಂದು ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಹಾಕಿದ್ದೀನಿ ನಾನು. ಒಂದು ಬೈಂಡಿಂಗ್ ಏಜೆಂಟ್ ಥರ ವರ್ಕ್ ಮಾಡುತ್ತೆ. ಹಾಗೆ ಉಪ್ಪು, ಕಲ್ಲು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸರ್ ಸ್ಮೂತ್ ಬ್ಯಾಟರ್ ಆಗಬೇಕು. ಆ ಸ್ಮೂತಾಗಿ ನೀವು ಫೈನ್ ಪೇಸ್ಟ್ ಮಾಡಿಕೊಂಡು ಒಂದು ಬೌಲಿಗೆ ತೆಗೆದು ರೆಸ್ಟಿಂಗ್ ಟೈಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೆನೆಸ್ಕೊಳ್ಳೋಕ್ಕೆ ಬಿಟ್ಬಿಡಿ. ಇದಕ್ಕೆ ಮೊಸರು ಹಾಕಿ ಮಿಕ್ಸರ್ ಮಾಡಿದ್ರೆ ಇನ್ನೂ ಒಳ್ಳೇದು, ಫರ್ಮೆಂಟೇಷನ್ ಆಗೋಗುತ್ತೆ. ಅದು ನೆನೆಯೋ ಅಷ್ಟರಲ್ಲಿ ನಾನು ದೇವ್ರ ಬ ಮನೆಗೆ ಬಂದು ವಿಭೂತಿ ಧರಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಸ್ನಾನ ಮಾಡಿದ ತಕ್ಷಣ ಫಸ್ಟ್ ವಿಭೂತಿ ಧರಿಸ್ಕೊತೀನಿ. ಈಗ ನೀವು ಬ್ಯಾಟರ್ ರೆಡಿ ಮಾಡೋದು ನೋಡಿದ್ರಲ್ಲ, ಅದು ಸ್ನಾನ ಆಗಿರಲಿಲ್ಲ. ಸ್ನಾನ ಆಗೋಕ್ಕೆ ಮುಂಚೆ ಅಷ್ಟು ರೆಡಿ ಮಾಡಿಟ್ಟು ಸ್ನಾನಕ್ಕೆ ಹೋದೆ. ಸ್ನಾನ ಮುಗಿಸಿ ಬಂದು ವಿಭೂತಿ ಹಚ್ಕೊಂಡು ದೇವ್ರಿಗೊಂದು ನಮಸ್ಕಾರ ಮಾಡಿ, ದೇವ್ರ ಮೇಲಿದ್ದ ಹಳೆಯ ಒಂದು ಮುಟ್ಕೊಂಡು ಆ ಹೂವನ್ನ ನಮಸ್ಕಾರ ಮಾಡಿ ನಾನು ಎದ್ದು ಬರ್ತೀನಿ. ಇವಾಗ vlog ಸ್ಟಾರ್ಟ್ ಮಾಡ್ಕೋತೀನಿ. Vlog ಸ್ಟಾರ್ಟ್ ಮಾಡಿದ ನಂತರ ದೇವ್ರ ಮನೇನ ಸಾಧಾರಣವಾಗಿ ಪ್ರತಿನಿತ್ಯ ದೇವ್ರ ಮನೇನ ಯಾವ ರೀತಿ ಶುಚಿಗೊಳಿಸ್ಬೇಕು ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಇದಕ್ಕೊಂದು ಕಮೆಂಟ್ ಬಂದಿತ್ತು, ನೀವು ಬರೀ ಹೂವು ಮುಡ್ಸೋದನ್ನು ತೋರಿಸ್ತೀರಾ ಅಂತ.
ಮುಂಚಿಂದೇನು ತೋರಿಸಲ್ಲ ಅಂತ. ಎಷ್ಟು ಉದ್ದ vlog ಆಗುತ್ತೆ ಗೊತ್ತಾ ಎಲ್ಲ ತೋರ್ಸೋಕ್ಕೆ. ಅದಕ್ಕೋಸ್ಕರ ಇವತ್ತು ಆದಷ್ಟು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಕೊಂಡು ಅವರು ಯಾರೋ ಕೇಳಿದ್ರಲ್ಲ ಅವರಿಗೋಸ್ಕರ ಪ್ರತಿನಿತ್ಯ ದೇವ್ರ ಮನೆನ ಯಾವ ರೀತಿ ಶುಚಿಗೊಳಿಸ್ಕೋಬೇಕು ಅಂತ ತೋರಿಸ್ತೀನಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಸೋಮವಾರ ಬೆಳಗ್ಗೆ ಹ್ಮ್ ಬೆಳಗ್ಗೆ ಏಳು ಗಂಟೆಗೆ ನನ್ನ ಪೂಜೆ ಎಲ್ಲ ಮುಗಿದು ಮುಗಿಬೇಕಿತ್ತು. ಇವಾಗ ಏಳುವರೆ. ಕಾರಣ ಏನಾದರೂ ಶೂಟ್ ಮಾಡ್ಕೋತ ನಾನು ಮಾಡ್ತೀನಿ ಅಂತಂದರೆ ಇಷ್ಟಂತೂ ಟೈಮ್ ವ್ಯತ್ಯಾಸ ಆಗೇ ಆಗುತ್ತೆ. ಸೊ ಬನ್ನಿ, ಈಗ ದೇವ್ರ ಪೂಜೆ, ಪ್ರತಿನಿತ್ಯ ದೇವ್ರ ಪೂಜೆನ ಯಾವ ರೀತಿ ಮಾಡ್ತೀನಿ ಅಂದರೆ ಪೂಜೆ ಮಾಡೋದನ್ನ ಯಾವಾಗಲೂ ತೋರಿಸ್ತೀನಿ. ಕೆಲವರಿಗಂತೂ ಡೌಟೋ ಡೌಟು, ನೀವು ಅದನ್ನು ಮಾಡಲ್ವಾ, ನೀವು ಇದನ್ನು ಮಾಡಲ್ವಾ ಅಂತ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಸ್ನಾನ ಮಾಡಿದ ತಕ್ಷಣ ಫಸ್ಟ್ ವಿಭೂತಿ ಧರಿಸ್ಕೊಂಡು ಬಂದೆ. ದೇವ್ರ ಮನೆಲ್ಲ clean ಮಾಡ್ಕೋತೀನಿ. ಇವಾಗ clean ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಪೂಜೆ ಮಾಡೋದು ಯಾವಾಗಲೂ ತೋರಿಸೇ ತೋರಿಸ್ತೀನಿ. clean ಹೇಗೆ ಮಾಡ್ಕೋತೀನಿ ಅಂತ ಮೊದಲಿಗೆ ತೋರಿಸ್ತೀನಿ. ಆಮೇಲೆ ನೀವು ಇಷ್ಟು ತನಕ ನೋಡಿದ್ರಿ ನನ್ನ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್, ದೋಸೆ ದೋಸೆಗೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೀನಿ. ಸೊ ಅದು ಆಗ್ತಾಯಿದೆ, ಒಂದು ಹತ್ತು ನಿಮಿಷ ಆಗಲಿ. ಆನಂತರ ಅದಕ್ಕೊಂಚೂರು ಮೊಸರು ಆ್ಯಡ್ ಮಾಡಿಬಿಡೋಣ. ಇವಾಗ ಈ ಥರ ಇದೆಲ್ಲ, ಇದಕ್ಕೆ ಸ್ವಲ್ಪ ಹುಳಿ ಮೊಸರನ್ನ ಆ್ಯಡ್ ಮಾಡೋಣ. ಓಕೆ, ಒಂದು ಅಂದಾಜಿಗೆ ಹಾಕಿ, ಅದೇನು ಅಷ್ಟೇ ಇಷ್ಟೇ ಅಂತೇನಿಲ್ಲ. ಹುಳಿ ಮೊಸರಿದ್ರೆ ಅದು ಚೆನ್ನಾಗಿ ಒಂದು ಫರ್ಮೆಂಟೇಷನ್ ಪ್ರಾಸೆಸ್ ಅದರಲ್ಲಿ ಆಗುತ್ತೆ. ಅದಕ್ಕೋಸ್ಕರ ಹುಳಿ ಮೊಸರನ್ನ ಹಾಕ್ತೀವಿ. ದಿಢೀರ್ ಮಾಡೋ ದೋಸೆಗೆ ಮಾತ್ರ ಫ ಮೊಸರನ್ನ ಹಾಕ್ತೀವಿ. ಇದನ್ನ ಚೆನ್ನಾಗಿ ಬೆರೆಸ್ಬಿಟ್ಟು ನಾನು ಪೂಜೆ ಮಾಡಿ ಬರೋ ತನಕ ಇರಲಿ ಇದು. ಸ್ನಾನ ಮಾಡಿ ಬರೋ ತನಕ ಅಂತೂ ಇತ್ತು, ಒಂದು ಇಪ್ಪತ್ತು ನಿಮಿಷ ಆಗೋಗಿದೆ, ಏನು ತಪ್ಪಿಲ್ಲ. ಎಷ್ಟೊತ್ತು ಇರುತ್ತೋ ಅಷ್ಟೊತ್ತು ಒಳ್ಳೆಯದು. ಸೊ ಹಿಟ್ಟು ಫರ್ಮೆಂಟ್ ಆಗುತ್ತೆ. ಅಷ್ಟೊತ್ತಿಗೆ ಬಂದು ಆಲೂಗಡ್ಡೆ ಸುಲಿದಿಟ್ಟಿದ್ದೀನಿ, ಚಟ್ನಿಗೆ ಕಾಯಿ ತುರ್ಕೋಬೇಕು, ಎಲ್ಲ ಹಾಕಬೇಕು. ಎಂಟೂವರೆಯಲ್ಲಿ ಎಲ್ಲ ಮುಗಿಸ್ಕೋತೀನಿ. ಸೊ ಬನ್ನಿ ಈಗ ಪೂಜೆ ಮಾಡ್ತೀನಿ. ಫಸ್ಟ್ ನೋಡ್ಕೊಳ್ಳಿ, ಈ vlog ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದ ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ.
ಮೊದಲನೇ ಕೆಲಸ ದೇವರ ಮೇಲಿರುವಂಥ ಹಳೆಯ ಹೂಗಳು, ಅಂದರೆ ಹಿಂದಿನ ದಿನದ ಹೂಗಳನ್ನೆಲ್ಲ ತೆಗೆದು ಒಂದು ಬಟ್ಲಿಗೆ ಹಾಕೋತೀನಿ. ಈ ಹೂವು ಪಾಟಿಗೆ ಹೋಗುತ್ತೆ, ಹೂವಿನ ಗಿಡಗಳಿಗೆ ಹೋಗುತ್ತೆ, ತೆಗೆದು ಹಾಕೋತೀನಿ. ಆಮೇಲೆ ಅಲ್ಲಿ ಇರುವಂಥ ರಂಗೋಲಿ, ಊದಿನ ಕಡ್ಡಿಯ ಅಂದರೆ ಗಂಧದ ಕಡ್ಡಿಯ ಧೂಳು ಎಲ್ಲದನ್ನು ಅದಕ್ಕೆ ಹಾಕ್ಕೊಂಡು ಭಸ್ಮನ ತೆಗೆದಿಟ್ಟು ಬರ್ತೀನಿ. ಆ ನಂತರ ಪ್ರತಿಯೊಂದು ದೇವರಿಗೂ ನೀರಲ್ಲಿ ಸ್ನಾನ, ಅಂದರೆ ಒಂದು ನಾವು ಹೇಗೆ ಸ್ನಾನ ಮಾಡ್ತೀವೋ ಆ ರೀತಿ, ನಾವೇನು ತಿಕ್ಕಿ ತೊಳೆಯಲ್ಲ, ಬರೀ ನೀರಲ್ಲಿ ಪ್ರತಿನಿತ್ಯ ಮಾಡುವಂಥ ಕೆಲಸ ಇದು. ಇದನ್ನು ದೇವ್ರನ್ನ ತೊಳ್ಕೊಂಬಿಟ್ಟು ಕಟ್ಟೆಯನ್ನು ಒರೆಸ್ಕೋಬೇಕು. ಅಲ್ಲಿ ದೇವ್ರನ್ನ ಕೂರಿಸ್ತೀವಲ್ಲ ಆ ಅಲ್ಗೆನ, ಹಾಗೆ ಕಟ್ಟೆನ ಎಲ್ಲ ಒರೆಸ್ಕೋಬೇಕಾಗತ್ತೆ. ಅದು ಕಟ್ಟೆ ಒರೆಸೋಕ್ಕೆ ಒಂದು ಬಟ್ಟೆ ಆದರೆ ಆ ದೇವ್ರ ಮನೆಯ ನೆಲ ಒರೆಸೋದಕ್ಕೆ ಸಪ್ರೇಟ್ ಬಟ್ಟೆನ ಇಡಬೇಕು ನೀವು. ಇದೆರಡನ್ನೂ ಗಮನ ಇಟ್ಕೊಂಡು ಡಿಫ್ರೆನ್ಸ್ ಡಿಫ್ರೆಂಟ್ ಬಟ್ಟೆಗಳನ್ನ ಇಡಿ, because ಅದನ್ನು ದೇವ್ರು ಒರೆಸೋಕ್ಕೆ ಬಳಸಬಾರ್ದು. ಈಗೆಲ್ಲ clean ಮಾಡಿಕೊಂಡು ಅದೆಲ್ಲ ಪೀಠ ಎಲ್ಲ ಒರೆಸ್ಕೊಂಡು ಆನಂತರ ನಾನು ದೇವ್ರನ್ನ ಅಲ್ಲಿ ಕೂರಿಸ್ತೀನಿ. ಆನಂತರ ಒಂದು ರಂಗೋಲಿ ಕೂಡ ಹಾಕ್ಕೋಬೇಕಾಗತ್ತೆ ನಾವು ಪ್ರತಿನಿತ್ಯ. ಕಳಸ ಮಾತ್ರ ನಾನು ಸರ್ಸಲ್ಲ, ಮುಟ್ಟಲ್ಲ, ಕಳಸನ ಕದಲ್ಸಲ್ಲ. ಅದು ಗುರುವಾರದ ದಿನ ಮಾತ್ರ ತಿಕ್ಕಿ ತೊಳೆಯೋಕ್ಕೆ ಮಾತ್ರ ತೆಗೆದ್ಬಿಟ್ಟು ತೊಳೆದು ಮತ್ತೆ ನೀರು ಅಕ್ಕಿ ಎಲ್ಲ ತುಂಬಿ ಮಾವಿನ ಸೊಪ್ಪು ಅಥವಾ ಎಲೆ ಎಲ್ಲ ಇಟ್ಬಿಟ್ಟು ಮಾಡ್ಕೊಳ್ಳೋದು. ಈಗ ಕಟ್ಟೆ ಎಲ್ಲ clean ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಬಟ್ಟೆ ಇದು ತೊಳೆದ್ಬಿಟ್ಟು ಹಾಗೆ ಇಡ್ತೀನಿ. ದೀಪದ ಬತ್ತಿ ಕೂಡ ನಾನು ಪ್ರತಿನಿತ್ಯ ಚೇಂಜ್ ಮಾಡ್ತೀನಿ. ಈಗ ಬತ್ತಿ ತೆಗೆದೆ ಹೊಸ ಬತ್ತಿನ ಹಾಕಿ ಎಲ್ಲ clean ಮಾಡ್ಕೊಂಡು ಎಣ್ಣೆ ಹಾಕಿ ರಂಗೋಲಿನೂ ಹಾಕಿ ಸ್ನಾನ ಆದಮೇಲೆ ನಾನು ದೇವ್ರ ಮನೆ ಒಳಗಡೆ ಕಾಲಿಡೋದು. ಅಲ್ಲಿ ತನಕ ದೇವ್ರ ಮನೆ ಒಳಗೆ ನಮ್ಮ ಮನೇಲಿ ಯಾರೂ ಹೋಗಲ್ಲ. ಈಗ ನೆಲ ಒರೆಸ್ಕೋಬೇಕು. ನಾನು ಯಾವತ್ತೂ ಕಸ ಗುಡಿಸಲ್ಲ ದೇವ್ರ ಮನೆಯಲ್ಲಿ, ಪ್ರತಿನಿತ್ಯ ನೆಲ ಒರೆಸ್ಕೋತೀನಿ. ಈ ಮ ಕಾ ಮ್ಯಾಟ್ ಇದೆ ನೋಡಿ, ಅದು ಬಿದಿರಿನ ಕಡ್ಡಿಯ ಒಂದು ಚಾಪೆ. ನೀವು ಪ್ರತಿನಿತ್ಯ ದೇವರ ಪೂಜೆ ಮಾಡುವಾಗ ಕಾಲಿನ ಕೆಳಗಡೆ ಏನಾದರೂ ಇರಲೇಬೇಕು. ಭೂಮಿಗೆ ಸ್ಪರ್ಶ ಮಾಡಿಕೊಂಡು ನೀವು ಪೂಜೆನ ಮಾಡಬಾರ್ದು. ಹಾಗಾಗಿ ಒಂದು ಮ್ಯಾಟನ್ನು ಇಟ್ಕೊಳ್ಳಿ. ಈಗ ನೆಲ ಎಲ್ಲ ಒರೆಸಿದ ನಂತರ ಒಂದು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ಟೆನ್ಸಿಲ್ಸ್ ಎಲ್ಲ ಹಾಕ್ತಾ ಇದ್ದೀನಿ ಇವತ್ತು. ಪದ್ಮ ಹಾಕಿ ಅದಕ್ಕೆ ಒಂದು ಅರಶಿನ ಕುಂಕುಮನ ಏರಿಸ್ಬಿಟ್ಟು ಈಗ ನಾನು ಪೂಜೆನ ಶುರು ಮಾಡ್ತೀನಿ. ಗಂಧ ಹಚ್ತಿದ್ದೀನಿ ಮೊದಲಿಗೆ. ಗಂಧ ಹಚ್ಚಿದ ನಂತರ ದೇವರಿಗೆ ಕುಂಕುಮನ ಎಲ್ಲ ಸೇರಿ ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಪೂಜೆ ಮಾಡ್ಬೋದು. ಪ್ರತಿನಿತ್ಯ ಮಾಡೋದ್ರಿಂದ ತಿಕ್ಕಬೇಕು ಅಂತೇನಿಲ್ಲ, ನೀರಲ್ಲಿ ತೊಳೆದ್ಬಿಟ್ಟು ಇಟ್ಟು ಬೇಗ ಪೂಜೆ ಮಾಡ್ಕೋಬೋದು. ಅದನ್ನು ಮಾಡೋದು ನಮ್ಮ ಮೇಲೆ ಡಿಪೆಂಡ್. ಯಾಕಂದರೆ ಅದೇ ಒಂದು ದೊಡ್ಡ ಕಷ್ಟ ಅನ್ನೋರಿಗೆ ಒಂದು ದೀಪ ಹಚ್ಚಿ ಕೈ ಮುಗಿಯೋದು ಕಷ್ಟ ಅನ್ನೋ ಎಷ್ಟೋ ಜನ ಇರ್ತಾರೆ. ಹಾಗಾಗಿ ಇದು ಇದ್ರ ಬಗ್ಗೆ ಜಾಸ್ತಿ ಇದು ಮಾಡೋದಕ್ಕಿಂತ ನಮ್ಮ ನಮ್ಮ ಭಕ್ತಿ ನಮ್ಮ ನಮ್ಮ ಭಾವಕ್ಕೆ ಅನ್ನೋ ಹಂಗೆ ಬಿಟ್ಕೊಂಬೇಡ. ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ಆದರೆ ಪ್ರತಿನಿತ್ಯ ಶುಚಿಗೊಳಿಸ್ಕೊಂಡು ನಾವು ಹೇಗೆ ಸ್ನಾನ ಮಾಡ್ತೀವಿ, ತಿಂಡಿ ತಿಂತೀವಿ, ಅದೇ ರೀತಿ ದೇವರನ್ನು ಕೂಡ ನಾವು ಸ್ನಾನ ಮಾಡಿಸ್ಬೇಕು, ದೇವರಿಗೂ ಊಟ ತಿಂಡಿ ಕೊಡಬೇಕು ಅನ್ನೋದು ನನ್ನ ಭಾವನೆ. ಅದು ಮುಂಚಿಂದ ನಡ್ಕೊಂಡು ಬಂದಿರುವಂಥ ರೀತಿ. ಈಗ ಎರಡು ಬಾಳೆಹಣ್ಣನ್ನು ನಾನು ನೈವೇದ್ಯ ಮಾಡ್ತಾಯಿದ್ದೀನಿ ದೇವರಿಗೆ. ಹಾಗೆ ಒಂದು ಲೋಟ ನೀರು ನೋಡಿ, ಅಲ್ಲಿ ಒಂದು ಲೋಟದಲ್ಲಿ ನೀರು ಇಟ್ಟಿದ್ದೀನಿ ಪಕ್ಕದಲ್ಲಿ. ಅದು ಪ್ರತಿನಿತ್ಯ ದೇವ್ರ ಮನೇಲಿ ಒಂದು ಲೋಟ ನೀರು ಇಟ್ಟಿರ್ತೀವಿ. ನೈವೇದ್ಯ ಮಾಡಿ ಎಲ್ಲ ದೇವರಿಗೂ ನೈವೇದ್ಯ ಮಾಡಿ ಆ ಹೂವನ್ನು ಅಲ್ಲೇ ಇಟ್ಟು ಈಗ ಮಾ ಗಂಧದ ಕಡ್ಡಿನ ಬೆಳಗಬೇಕು. ಗಂಧದ ಕಡ್ಡಿ ಬೆಳಗಿದ ನಂತರ ತುಪ್ಪದ ಬತ್ತಿ ಹಚ್ಕೊಂಡು ಮಂಗಳಾರತಿ ಮಾಡಿದ್ರೆ ಇವತ್ತಿನ ಪೂಜೆ ಸಮಾಪ್ತಿ. ನಮ್ಮ ಪ್ರತಿಯೊಬ್ಬರಿಗೂ ಒಂದು ರೀತಿ ಸ್ವಾರ್ಥ, ನಮ್ಮ ಕೆಲಸಗಳನ್ನು ಮುಗಿಯೋವರೆಗೂ ನಾವು ಈ ದೇವ್ರ ಕಡೆ ಗಮನ ಕೊಡಲ್ಲ. ಆದರೆ ನಾನು ಹೇಳೋದೇನೆಂದರೆ ದೇವ್ರಿಗೂ ಮೊ ದೇವರಿಗೆ ಮೊದಲ ಆದ್ಯತೆಯನ್ನು ಕೊಟ್ಟು ನೋಡಿ, ಆಮೇಲೆ ನಿಮಗೆ ಅದರ ಪುಣ್ಯ ಸಿಗುತ್ತೆ.
ಹಾಲ ಹಲವಾನುಂಡು ನೀಲಕಂಠ ನೆನೆಸಿ ಕಲಿಗಾಲ ಭಯವನ್ನು ಕಳೆದವಗೆ. ಹಾಲ ಹಲವಾನು ಜಯ ಮಂಗಳಾರುತಿ ಪೂರ್ಣ ಪರಂಜ್ಯೋತಿ ಜಯ ಶಿವ ಶಂಕರಗೆ ಜಯ ಮಂಗಳಾರುತಿ ಬೆಳಗುವನ. ಜಯ ನಮ ಪಾರ್ವತಿ ಪತಿ ಹರ ಮಹಾದೇವ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಪಪ್ಪಾಯ ಹೆಚ್ಚಿಟ್ಟಿದೆ, ಬೆಳಗ್ಗೆನೆ ತಿಂದು ಹೋಗಿದ್ದೀನಿ ಒಂದಷ್ಟು ಸ್ನಾನಕ್ಕೆ ಮುಂಚೆ. ಹ್ಞೂ ಮನೆಯವ್ರಿಗೂ ಕೊಟ್ಟು ಈಗ ನಾನು ತಿಂತಾ ಇದ್ದೀನಿ. ತಿಂದು ದೋಸೆ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡಿದ್ದೀನಿ. ನನಗೆ ಚಟ್ನಿ ಸ್ವಲ್ಪ ಆ ದೋಸೆಗೆ ಭಾಳ ಇಷ್ಟ ಆಗಲ್ಲ ಚಟ್ನಿ. ಹಾಗೆ ಖಾರ ಚಟ್ನಿ ಇದೆ, ಅದು ಸಖತ್ತಾಗಿರುತ್ತೆ.
ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ ದೋಸೆ ಬಣ್ಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತಂತೆ. Because ನಮ್ಮ ಮನೆಯವ್ರದ್ದು ಆಲ್ರೆಡಿ ಬ್ರೇಕ್ಫಾಸ್ಟ್ ಆಯಿತು, ಮುಗಿಸ್ಕೊಂಡು ಹೋದ್ರು ಅವರು. ನಂಗೆ ಶೂಟ್ ಮಾಡೋಕ್ಕಾಗಲಿಲ್ಲ. ಅಳತೆ ಅಂತೂ ಹೇಳಬೇಕಾಗಿಲ್ಲ, ನಮಗೆ ಗೊತ್ತಿರುತ್ತೆ. ಸೊ ಇದು ದೋಸೆ, ಮಂಡಕ್ಕಿ ದೋಸೆ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. Walk ಬಂದಿದ್ದೆ, ಹಾಗೆ vlog ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಟೈಮ್ ಇವಾಗ ಫೈವ್ ಫಿಫ್ಟಿ ಸೆವೆನ್, ಫೈವ್ ತರ್ಟಿಗೆ ಬರ್ತೀನಿ ನಾನು. ಬಂದು ಗಾರ್ಡನಲ್ಲಿ ಹೂವು ಮೊಗ್ಗು ಎಲ್ಲ ಕಿತ್ತಿಟ್ಟು ಈಗ ವಾಕ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಟ್ vlog ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಏನಂದರೆ recipe ಇದೆ, ಒಂದು ಒಳ್ಳೆ recipe ಕೂಡ ಇದೆ ಫಾಸ್ಟ್ ಬ್ರೇಕ್ಫಾಸ್ಟ್ಗೆ. ಹೆಲ್ದಿ recipe ಅಂತ ಹೇಳೋಕ್ಕಾಗಲ್ಲ, ಬಟ್ ಒಂದು recipe ಅಂತೂ ಇವತ್ತು ನೀವು ನೋಡ್ತೀರಾ. ಹಾಗೆ ಕೆಲವೊಂದು ಟಿಪ್ಸ್ ಜೊತೆಗೆ ನನ್ನ ರುಟೀನ್ ಇದೆ. ಅದೆಲ್ಲದ್ರ ಜೊತೆಗೆ ಕೆಲವೊಂದು ಕ್ವಶನ್ಸ್ ನಾನು ಇವತ್ತು second day diet diet and workout start ಮಾಡಿ ಸೆಕೆಂಡ್ ಡೇ ಇವತ್ತು ಏನೇನು ಮಾಡಿದೆ ಅಂದರೆ, ಈಗ ಟ್ವೆಂಟಿ ಫೈವ್ ಮಿನಿಟ್ಸ್ ವಾಕ್ ಮಾಡ್ತೀನಿ, ಔಟ್ಡೋರ್ ವಾಕಿಂಗ್. ಹಾಗೆ ಒಂದು ಸಿಕ್ಸ್ ಮಿನಿಟ್ಸ್ ನಾನು ಕಂಟಿನ್ಯೂಸ್ ಆಗಿ ಸೂರ್ಯ ನಮಸ್ಕಾರ ಮಾಡಿದೆ. ಅದ್ರ ಬಿಟ್ಟೆ ಇನ್ನು ಹದಿನೈದು ನಿಮಿಷ ನಾನು ವಾರ್ಮಪ್ ಎಕ್ಸಸೈಸಸ್ಸು ಮತ್ತು ಸ್ಟ್ರೆಚಿಂಗ್ ಎಕ್ಸಸೈಸಸ್ ಮಾಡಿದೆ. ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ ವಾರ್ಮಪ್ಪು. ನೀವು ಮತ್ತೆ ಅದನ್ನು ಹೇಗೆ ಅಂತ ಕೇಳೋದಕ್ಕಿಂತ ನೀವು ಯೂಟ್ಯೂಬಲ್ಲಿ ಒಂದು ಹಾಕಿ ಟ್ರೈ ಮಾಡಿ ನೋಡಿದ್ರೆ ಬೇಕಾದಷ್ಟು ನಿಮಗೆ ಅದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಏನಂದರೆ ವರ್ಕೌಟ್ ಮಾಡೋಕ್ಕೆ ನಿಮಗೆ ಬೇಕಾದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅದನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. And I am not that comfortable, ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ ಅದು ತೋರ್ಸೋಕ್ಕೆ. ಮಾವಿನ ಗಿಡಗಳು ಫುಲ್ ಚಿಗುರಿದೆ, ಸಕ್ಕತ್ತಾಗಿ ಅನ್ಸುತ್ತೆ ಇಲ್ಲಿ ವಾಕ್ ಬರೋಕ್ಕೆ. ಏನಂದರೆ ಯಾರೋ ನನಗೆ ಕೇಳಿದ್ರಿ ನಿಮ್ಮ ವೆಯ್ಟ್ ಎಷ್ಟಿದೆ, ನೀವು ಹೇಳಲೇ ಇಲ್ಲ ಅಂತ. ಸುಮಾರು ಸಲ ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ. ನನ್ನ ಹೈಟು ಫೈವ್ ಪಾಯಿಂಟ್ ಫೈವ್ ಇದ್ದೀನಿ ನಾನು, weight sixty eight K Gs. Sixty eight K Gs ಇರೋದ್ರಿಂದ ನನಗೆ ಒಂದು ಸಿಕ್ಸ್ಟಿ ಫೈವ್ ಹೋಗ್ಬಿಟ್ರೆ ಸಾಕು, ಬೇಕಾದಷ್ಟು ಆಯಿತು ಅಂತ ಅನ್ಕೋತೀನಿ. ನನಗೆ ಅಂದರೆ ನಾನು ಇವಾಗ ಅಟ್ ಪ್ರೆಸೆಂಟ್ ಎಲ್ ಸೈಜಲ್ಲಿ ಇದ್ದೀನಿ. ನನಗೆ ಎಮ್ಮಿಗೆ ಹೋಗೋಕ್ಕೇನು ಇಷ್ಟ ಇಲ್ಲ, ಪರವಾಗಿಲ್ಲ ಸಾಕು. ಬಟ್ ವೆಯ್ಟ್ ಲೂಸ್ ಮಾಡೋದಕ್ಕಿಂತ ವೆಯ್ಟ್ ಅಷ್ಟೇ ಇದ್ರೂ ಪರವಾಗಿಲ್ಲ, ಫ್ಯಾಟ್ ಬರ್ನ್ ಮಾಡಬೇಕು. ಈಗ ಗೇನ್ ಆಗಿರೋಂಥ ಬಾಡಿಯಲ್ಲಿ ಗೇನ್ ಆಗಿರೋಂಥ ಫ್ಯಾಟ್ನ ಬರ್ನ್ ಮಾಡಬೇಕು, ಅದು ಮೇನ್ ಇಂಟೆನ್ಷನ್ ನಂದು.
ಸೊ ಇವತ್ತು ಕೂಡ ಬೆಳಗ್ಗೆ ಫೋರ್ ತರ್ಟಿಗೆ ಎದ್ದಿದ್ದೆ. ಫೋರ್ ತರ್ಟಿಗೆ ಎದ್ಬಿಟ್ಟು ಸ್ನಾನ, ಪೂಜೆ, ತಿಂಡಿ ಅಂತೆಲ್ಲ ಮುಗಿಸ್ಕೊಂಡು ಎಡಿಟಿಂಗ್ ಮುಗಿಸಿ ವಿಡಿಯೋ ಅಪ್ಲೋಡ್ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ, ಹಾಗೆ ಮಧ್ಯಾಹ್ನದ ಅಡುಗೆ ಅಡುಗೆ ಆದ ನಂತರ ಊಟ ಊಟ ಆದಮೇಲೆ ನಂದು ಸೀರೆದೆಲ್ಲ ಆರ್ಡರ್ಸ್ ಬಂದಿತ್ತು, ಅದೆಲ್ಲ ತಗೊಂಡೆ. ಆರ್ಡರ್ಸ್ ತೊಗೊಂಡು ಒಂದಷ್ಟು ಎಲ್ಲ ಮುಗಿಸಿ ಫೋರ್ ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಕಿಚನ್ clean ಮಾಡಿದೆ ಬಂದು. ಯಾಕಂದರೆ ಊಟ ಆದಮೇಲೆ ಕಿಚನ್ clean ಮಾಡಿರಲಿಲ್ಲ ಇವತ್ತು. ಬಂದು ಕಿಚನ್ clean ಮಾಡಿ ಇದು ಸೋಂಪು ಅದರದ್ದು ಒಂದು ಕಷಾಯ ಮಾಡಿಟ್ಟು ವಾಕ್ ಬಂದಿದ್ದೀನಿ. ಈಗ ವಾಕಿಂಗ್ ಮುಗಿಸ್ಕೊಂಡು ಹೋಗಿ ಕುಡಿತೀನಿ. ಡಯಟ್ ಏನಂದರೆ ಬೆಳಗ್ಗೆ ಇವತ್ತು ದೋಸೆ ಮಾಡಿದ್ರಿಂದ ಎರಡು ದೋಸೆ ತಿಂದಿದ್ದೀನಿ ಇವತ್ತು. ಎರಡು ದೋಸೆ ಎರಡು ಬೆಳಗ್ಗೆ ಎದ್ದ ತಕ್ಷಣ ಎಳ್ನೀರಾಗಿತ್ತು, ಬಿಸಿನೀರು ಕುಡ್ದಿದ್ದೆ, ಒಂದು ಲೋಟ ತಣ್ಣೀರು ಕುಡ್ದಿದ್ದೆ, ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂದಿದ್ದೆ, ಹಾಗೆ ಪಪ್ಪಾಯ ಪಪ್ಪಾಯ ಜೊತೆಗೆ ಎರಡು ದೋಸೆ ತಿಂದಿದ್ದೆ. ಇನ್ನು ಮಿಡ್ ಸ್ನ್ಯಾಕ್ಸ್ ಅಂತ ಏನು ತೊಗೊಳ್ಳಿಲ್ಲ ಹನ್ನೊಂದುವರೆ ಅಷ್ಟೊತ್ತಿಗೆ. ಹನ್ನೆರಡು ಒಂದು ಗಂಟೆ ಅಷ್ಟೊತ್ತಿಗೆ ಇವತ್ತು ಗೀ ರೈಸ್ ಮಾಡಿದ್ರಿಂದ ಒಂದು hundred grams one twenty grams ಏನೋ ಇತ್ತು, ಅಷ್ಟು ಗೀ ರೈಸ್ ತಿಂದಿದ್ದೀನಿ. ಇನ್ನು ಸಂಜೆ ಇವಾಗ ಕಷಾಯ ಕುಡಿದ್ರೆ ಈಗೇನು ತಿನ್ನಲ್ಲ. ಇವತ್ತು ಸಂಜೆಗೆ ಉದ್ಕ ಮುದ್ದೆ ಅಂದರೆ ಬಸಾರು ಮುದ್ದೆ ಮಾಡ್ತಾಯಿದ್ದೀನಿ. ಅದು ರಾತ್ರಿಗೆ ಒಂದು ಮುದ್ದೆ ಊಟ ಮಾಡಿದ್ರೆ ಇವತ್ತಿನ ಡಯಟ್ ಮುಗೀತು. ಆದಷ್ಟು ಅಪ್ಡೇಟ್ ಕೊಡ್ತಾ ಇರ್ತೀನಿ, ನಾನು ಏನು ತಿಂದೆ, ಏನು ಕುಡ್ದೆ, ಏನು ಮಾಡಿದೆ ವರ್ಕೌಟ್ ಅಂತ ಹೇಳಿ. ಸೊ ಫಾಲೋ ಮಾಡ್ತೀನಿ ಅಂತ ಸುಮಾರು ಜನ ಹಾಕಿದ್ರೆ ನಾನು ಫಾಲೋ ಮಾಡ್ತೀನಿ ಮೇಡಮ್ ಅಂತ. Thank you so much. ಮಾಡಿ, ಆರೋಗ್ಯಕ್ಕಿಂತ ದೊಡ್ಡದು ಇನ್ಯಾವುದೂ ಅಲ್ಲ. ಎಷ್ಟೋ ದುಡ್ಡು ಖರ್ಚು ಮಾಡ್ಕೋತೀವಿ, ಬಟ್ ನಮಗೆ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಖರ್ಚು ಮಾಡೋಕ್ಕೂ ರೆಡಿ ಇರ್ತೀವಿ, ಬಟ್ ಎಲ್ಲಿ ಸರಿ ಮಾಡ್ಕೋಬೇಕು ಅಂತ ಒಂದ್ಸಲ ಗೊತ್ತಿರಲ್ಲ. ಗೊತ್ತಿದ್ರು ಒಂದು ಪುಷ್ ಬೇಕು ಅನ್ಸುತ್ತೆ ಎಲ್ರಿಗೂ. ಆ ರೀತಿ ಒಂದು ಮೋಟಿವೇಟ್ ಆಗಲಿ ಅಂತಲೇ ನಾನು ಕೂಡ ವ್ಲಾಗ್ಸ್ ಮಾಡ್ತಾ ಇರೋದು. ಸೊ ಬನ್ನಿ ಈ vlogನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆಗಿರುತ್ತೆ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.